ವಿದ್ಯಾರ್ಥಿಗಳೇ, 10ನೇ ತರಗತಿ ಗಣಿತ, ಅದರಲ್ಲಿ ನಾವಿವತ್ತು ಅಧ್ಯಾಯ 1 ವಾಸ್ತವ ಸಂಖ್ಯೆಗಳು ಅನ್ನೋ ಪಾಠದ ಅಭ್ಯಾಸ 1.1ರ ಲೆಕ್ಕಗಳನ್ನು ವಿಡಿಯೋದಲ್ಲಿ ಬಿಡಿಸೋಣ. ಮೊದಲನೇ ಲೆಕ್ಕ, ಕೆಳಗಿನ ಪ್ರತಿ ಸಂಖ್ಯೆಯನ್ನು ಅದರ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಿ ಅಂತ ಇದೆ. ಮೊದಲನೇದು 140 ಇದೆ. ಸೊ ಈಗ ಈ 140ನ್ನು ನಾವೇನು ಮಾಡೋಣ, ಅಪವರ್ತನ ಅದರ ಮಾಡ್ಕೊಳ್ತಾ ಹೋಗೋಣ. ಈಗ 0 ಇರೋದ್ರಿಂದ 2ರಿಂದ ಭಾಗಿಸ್ಕೊಳ್ತಾ ಹೋಗ್ಬೋದು ನಾವು. ಒಟ್ಟು ಬಿಡಿ ಸ್ಥಾನದಲ್ಲಿ 0 ಅಥವಾ 2ರಿಂದ ಭಾಗ ಆಗ್ತಕ್ಕಂಥ, ಅಂದರೆ ಸಮ ಸಂಖ್ಯೆ ಇದ್ದರೆ 2ರಿಂದ ಭಾಗಿಸ್ಬೋದು. ಈಗ 2 7 14, 0 ಇದೆ, 0. ಈಗ ನೋಡಿ 2 35 ಅಂದರೆ 35 2 70. ಸೊ ಈ 35 ಸಹ ಮತ್ತೆ 5ರಿಂದ ಹೋಗುತ್ತೆ. 5 7 35, ಅಲ್ಲಿಗೆ 140 is equal to 2 into 2 5 into 7. ಅಲ್ಲಿಗೆ 140 is equal to 2ರ ಘಾತ 2 5 ಇಂಟು 7 ಇದರ ಉತ್ತರ. ಈಗ ಅದೇ ರೀತಿ ಎರಡನೇದು ಮಾಡೋಣ. 156, 156 ಇದನ್ನು ಸಹ ಅಷ್ಟೇ 2ರಿಂದ ಭಾಗಿಸೋಣ. 2 7 14, 2 7 14, 1 ಉಳಿತು 16 ಆಯಿತು. 2 8 16, ಮತ್ತೆ 2ರಿಂದ ಭಾಗಿಸೋಣ ಸಮ ಸಂಖ್ಯೆ ಇರೋದ್ರಿಂದ. 2 3 6, 7ರಲ್ಲಿ 6 ಹೋದರೆ 1, 18 ಆಯಿತು. 2 9 18. ಇದು ಮತ್ತೆ 3ರಿಂದ ಹೋಗುತ್ತೆ ನೋಡಿ. 3 1 3 3 ಅಂದರೆ 3 13, 13 3 39. ಇದು ಅಲ್ಲಿಗೆ 13 ಏನಿದೆ ಅವಿಭಾಜ್ಯ ಸಂಖ್ಯೆ ಆಗುತ್ತೆ. ಸೊ ಅಲ್ಲಿಗೆ ಇದು ಮುಗಿಯುತ್ತೆ ಅಂತ. ಸೊ 156 is equal to 2 into 2 into 3 into 13. ಅಲ್ಲಿಗೆ 156 is equal to 2ರ ಘಾತ 2 ಇಂಟು 3 ಇಂಟು 13. ಇದರ ಅಪವರ್ತನಗಳು, ಅವಿಭಾಜ್ಯ ಅಪವರ್ತನಗಳು. 3825. ಈಗ 5 ಇರೋದ್ರಿಂದ ಬಿಡಿ ಸ್ಥಾನದಲ್ಲಿ 5ರಿಂದ ಹೋಗುತ್ತೆ ಅಂತ ಅರ್ಥ. 3825 ನೋಡಿ, 5 7 35, 38ರಲ್ಲಿ 35 ಹೋದರೆ 3, 32 ಆಯಿತು. 5 6 30, 32ರಲ್ಲಿ 30 ಹೋದರೆ 2 ಉಳಿತು, 25 ಆಯಿತು. 5 5 25. ನೋಡಿ, ಬಿಡಿ ಸ್ಥಾನದಲ್ಲಿ 5 ಇರೋದ್ರಿಂದ ಮತ್ತೆ 5ರಿಂದ ನಾವು ಭಾಗಿಸೋಣ. 5 1 ಅಂದರೆ 7ರಲ್ಲಿ 5 ಹೋದರೆ 2, 26 ಆಯಿತು. 5 5 25, 26ರಲ್ಲಿ 25 ಹೋದರೆ 1 ಉಳಿತು. ಅಲ್ಲಿಗೆ 5 3 13, 5 3 15. ಈಗ 153 ಇದೆ. ಈ 153 3ರಿಂದ ಹೋಗುತ್ತಾ ನೋಡಿ.
3 5 15, 3 1 3, ಅಂದರೆ 51 ಆಯಿತು. ಈಗ ಇದು ಮತ್ತೆ 3ರಿಂದ ಹೋಗುತ್ತೆ ನೋಡಿ, ಚೆಕ್ ಮಾಡಿ. ಈಗ 3 1 3 1 3, ಅಲ್ಲಿಗೆ 2 ಉಳೀತು, 21 ಆಯಿತು. 3 7 21. ಸೊ ಅಲ್ಲಿಗೆ ಇದು ಮುಗೀತು. 17 ಅವಿಭಾಜ್ಯ ಸಂಖ್ಯೆ, ಹಂಗಾಗಿ ಇದನ್ನು ಮತ್ತೆ ಭಾಗಿಸ್ಲಿಕ್ಕೆ ಆಗೋದಿಲ್ಲ. ಸೊ ಅಲ್ಲಿಗೆ 3825 is equal to 5 into 5 3 into 3 into 17. ಇದನ್ನು ಇನ್ನೂ ಬರೆಯೋದಾದರೆ 3825 is equal to 5ರ ಘಾತ 2 ಇಂಟು 3ರ ಘಾತ 2 ಇಂಟು 17 ಅಂತ ಬರೆದ್ರೆ ಈ ಲೆಕ್ಕ ಮುಗಿಯುತ್ತೆ. ಈಗ ನಾಲ್ಕನೇ ಲೆಕ್ಕ 5005 ಅಂತ ಇದೆ. ಸೊ ಈಗ 5005 ಇದು 5 ಇರೋದ್ರಿಂದ ಬಿಡಿ ಸ್ಥಾನದಲ್ಲಿ 5ರಿಂದ ಭಾಗಿಸೋಣ. ಅಲ್ಲಿಗೆ 5 ಒಂದಲೇ, ಇವೆರಡು 0 ಇದೆ, ಮತ್ತು ಏನು 5 ಒಂದಲೇ, 5 ಒಂದಲೇ 5. ಇದು ಯಾವುದರಿಂದ ಹೋಗುತ್ತೆ ನೋಡಿ, ಒಂದಿರೋದ್ರಿಂದ ನಾವೇನು ಮಾಡೋಣ, 3, ಹೌದಾ, 3ರಿಂದ ಮಾಡೋಣ. 3ರಿಂದ ಹೋಗುತ್ತಾ ಚೆಕ್ ಮಾಡೋಣ. ನೋಡಿ, 3 3ಲೆ 9, 1 ಉಳಿತು. ಅಗೇನ್ 3 3ಲೆ 9, 1 ಉಳಿತು, 11 ಆಯಿತು, ಹೋಗೋದಿಲ್ಲ. ಸೊ ಹಂಗಾಗಿ 5ರಿಂದ ಟ್ರೈ ಮಾಡೋಣ. 5ರಿಂದ ಹೋಗೋದಿಲ್ಲ, ಯಾಕಂದರೆ ಬಿಡಿ ಸ್ಥಾನದಲ್ಲಿ 0 ಅಥವಾ 5 ಇರಬೇಕು. 7ರಿಂದ ಚೆಕ್ ಮಾಡೋಣ. ಅಂದರೆ ಈ ಬಾಕ್ಸ್ ಬಿಡೋಣ, ನಿಮಗೆ ಗೊತ್ತಾಗಲಿ ಇನ್ನೂ ನೀಟಾಗಿ. ನೋಡಿ, 7 1 7, 3 ಉಳಿತು, 0 ತಗೊಳ್ಳೋಣ, ಹೌದಾ. 7 3 21, 7 4 28, 2 ಉಳಿತು, 1 ಕೆಳಗಿಳಿಸ್ಕೊಳ್ಳೋಣ. ಅಲ್ಲಿಗೆ 7 3 21, ಅಲ್ಲಿಗೆ 143. ನೋಡಿ, ಅದು 7ರಿಂದ ಹೋಗುತ್ತೆ. 7 143ಲೆ 7 143ಲೆ 1001 ಅಂತ. ಈಗ ಈ 143 ಏನಿದೆ, ಈ 143 ಯಾವ್ದರಿಂದ ಹೋಗುತ್ತೆ ಚೆಕ್ ಮಾಡ್ತಾ ಹೋಗೋಣ. ಯಾವುದು 3ರಿಂದ ಟ್ರೈ ಮಾಡೋಣ. ಬಾಕ್ಸ್ ಬಿಡೋಣ ಇದನ್ನು. 3 4 12, 2 ಉಳಿತು, 3 23 ಹೋಗೋದಿಲ್ಲ. ಸೊ ಹಂಗಾಗಿ 3ರಿಂದ ಬರಲ್ಲ. 7ರಿಂದ ಚೆಕ್ ಮಾಡೋಣ. 143, 7 2 14, 3 ಉಳಿತು, 3 ಮತ್ತು ಹೋಗೋದಿಲ್ಲ, ಶೇಷ ಉಳಿತು. ಸೊ 9ರಿಂದ ಟ್ರೈ ಮಾಡೋಣ. 143, ಅಲ್ಲಿಗೆ 9 1 9, 14ರಲ್ಲಿ 9 ಹೋದರೆ 5, 3, 53 ಹೋಗೋದಿಲ್ಲ. 9 7 63 ಆಗತ್ತೆ, 9 7 63, 9 6 54 ಆಗುತ್ತೆ, ಅದು ಬರೋದಿಲ್ಲ. ಸೊ ಹಂಗಾಗಿ ಇದು ಹೋಗೋದಿಲ್ಲ. ಈಗ 11ರಿಂದ ಟ್ರೈ ಮಾಡೋಣ. 1001.
1001 ಅಲ್ಲ, 143, 143. ನೋಡಿ, 11 ಒಂದಲೇ 11, 4ರಲ್ಲಿ ಒಂದೋದರೆ 3, ಇಲ್ಲಿ 0 ಶೇಷ ಅಂದರೆ 3ನ್ನು ಕೆಳಗಿಳಿಸ್ಕೊಳ್ಳೋಣ. ಅಲ್ಲಿಗೆ 11 ಮೂರಲೆ 33 ಹೋಗುತ್ತೆ. ಸೊ ಅಲ್ಲಿಗೆ 11ರಿಂದ ಹೋಗುತ್ತೆ ಅಂತ ಗೊತ್ತಾಯ್ತಿದು. ನೋಡಿ, 11 ಒಂದಲೇ 11, 3 ಉಳಿತು, ಅಲ್ಲಿಗೆ 33 ಆಯಿತು. 11 ಮೂರಲೆ 33. ಇದು 13 ಸಹ ಅವಿಭಾಜ್ಯ ಸಂಖ್ಯೆ. ಸೊ ಹಾಗಾಗಿ ನಾವಿಲ್ಲಿಗೆ ಇದು ನಿಲ್ಲಿಸ್ಬೋದು. ಅಲ್ಲಿಗೆ 5005 = 5 × 7 × 11 × 13. ಇದು ಇದರ ಅವಿಭಾಜ್ಯ ಅಪವರ್ತನ. ಈಗ ಇದರ ಕೊನೆ ಲೆಕ್ಕ ನೋಡೋಣ. 7429. ಇದು ಸ್ವಲ್ಪ ಟಫ್ ಅನಿಸುತ್ತೆ. ಅಂದರೆ ಯಾವುದರಿಂದ ಭಾಗ ಆಗುತ್ತೆ ಅನ್ನೋದನ್ನು ನಾವು ನೀಟಾಗಿ ನೋಡ್ಕೊಳ್ತಾ ಹೋಗಬೇಕಾಗುತ್ತೆ. 7429 ಇದು ಯಾವುದರಿಂದ? 3ರಿಂದ ಟ್ರೈ ಮಾಡೋಣ. ಫಸ್ಟಿಗೆ 7429 3ರಿಂದ ಟ್ರೈ ಮಾಡ್ತೀನಿ ನಾನು. ನೋಡಿ, 3 ಒಂದಲೇ ಅಂದರೆ 3 ಎರಡಲೇ 6, ಒಂದು ಉಳಿತು, 4 ಇಳಿಸ್ಕೊಳ್ಳೋಣ. 3 ನಾಲ್ಕಲೆ 12, ಹೌದಾ? 3 ನಾಲ್ಕಲೆ 12, 2. ಇದನ್ನ ಎಗೇನ್ ಕೆಳಗೆ ಇಳಿಸ್ಕೊಳ್ಳೋಣ. 3 ಏಳಲೆ 21, 1 19. ಸೊ ಅಲ್ಲಿ 19 ಹೋಗೋದಿಲ್ಲ, ಗೊತ್ತಿದೆ ನಿಮಗೆ, ಹೌದಾ? ಈಗ ನಾವೇನು ಮಾಡೋಣ, ಡೈರೆಕ್ಟ್ 7ರಿಂದ ಟ್ರೈ ಮಾಡೋಣ. 7 7429 7ರಿಂದ 7 1 7 0 4ನ್ನು ಇಳಿಸ್ಕೊಳ್ಳೋಣ. ಹಂಗಾಗಿ ಎರಡು ಸಂಖ್ಯೆ ಡೈರೆಕ್ಟ್ ಇಳಿಸ್ಕೊಂಡ್ರೆ 42 ಆಯಿತು. 7 6 42, 9ನ್ನು ಕೆಳಗೆ ಇಳಿಸ್ಕೊಳ್ಳೋಣ. ಅಲ್ಲಿಗೆ ಶೇಷ 9, ಅಂದರೆ ಹೋಗೋದಿಲ್ಲ ಅಂತ. ಸೊ ಈಗ ಮತ್ತೆ 9ರಿಂದ ಟ್ರೈ ಮಾಡೋಣ. 7 4 2 9, 7 9 ಏಳಲೆ 63, 9 8 72, 2 ಉಳೀತು, ಮತ್ತು 2 ಕೆಳಗೆ ಇಳಿಸ್ಕೊಳ್ಳೋಣ. 9 2 18, 4 ಉಳಿತು, 9, ಅಲ್ಲಿಗೆ 9 5 45, ಶೇಷ 4 ಉಳಿತತೆ. ಸೊ ಅಂದರೆ ಇದು ಹೋಗೋದಿಲ್ಲ. ಈಗ 11ರಿಂದ ಟ್ರೈ ಮಾಡೋಣ. ಇಲ್ಲೇ ಮಾಡ್ತೀನಿ. 11 7 4 2 9, 11 ಏಳಲೆ 77 ಹೋಗೋದಿಲ್ಲ. 11 6ಲೆ ತಗೊತೀನಿ. 11 6ಲೆ 66. ನೋಡಿ, 14ರಲ್ಲಿ 6 ಹೋದರೆ 8, 2 ಕೆಳಗೆ ಇಳಿಸ್ಕೊಳ್ಳೋಣ. 11 ಏಳಲೆ 77, 5 ಉಳಿತು, 9 59, ಮತ್ತು ಹೋಗೋದಿಲ್ಲ ಅಂತ ಗೊತ್ತಾಯ್ತು ನಮಗೆ. 13ರಿಂದ ಟ್ರೈ ಮಾಡೋಣ ಈಗ. 13 7 4 2 9, 13 5 65, ನೆಕ್ಸ್ಟ್ 14ರಲ್ಲಿ 5 ಹೋದರೆ 9, ಇಲ್ಲಿ 2 ತಗೊಳ್ಳೋಣ. 13 ಐದಲೇ 65, 13 ಆರಲೆ 13 ಏಳಲೆ 91, 1 ಉಳೀತು, 9ನ್ನು ಕೆಳಗಿಳಿಸ್ಕೊಳ್ಳೋಣ. 19 ಆಯಿತು, ಹೋಗೋದಿಲ್ಲ. 15ರಿಂದ ಹೋಗೋದಿಲ್ಲ, ನಿಮಗೆ ಗೊತ್ತಿದೆ. ಈಗ ಡೈರೆಕ್ಟ್ ಯಾವ ಸಂಖ್ಯೆ ತಗೊಳ್ಳೋಣ? 17ರಿಂದ ನೋಡೋಣ. 17ರಿಂದ ಟ್ರೈ ಮಾಡೋಣ. 7 4 2 9. ಈಗ 17ರಿಂದ ಮಾಡಿದ್ರೆ 17 ಮೂರಲೆ 51, 17 ನಾಲ್ಕಲೆ 68, 14ರಲ್ಲಿ 8 ಹೋದರೆ 6, ಇಲ್ಲಿ 0 ಇದೆ, 2ನ್ನು ಕೆಳಗಿಳಿಸ್ಕೊಳ್ಳೋಣ. 17 ಮೂರಲೆ 51, 1 ಬರುತ್ತೆ, 19. ಇಲ್ಲಿ 2ರಲ್ಲಿ 1 ಹೋದರೆ 1, 6ರಲ್ಲಿ 5 ಹೋದರೆ 1 ನೋಡಿ. ಸೊ 6ರಲ್ಲಿ 5 ಹೋದರೆ 1, ಇಲ್ಲಿ 11 ಉಳಿತು, 9ನ್ನು ಕೆಳಗಿಳಿಸ್ಕೊಂಡೆ, 119 ಆಯಿತು. ಈಗ 17 ಏಳಲೆ 119 ಹೋಗುತ್ತೆ. ಸೊ ಹಂಗಾಗಿ ನಾವು ಯಾವುದು ಫಸ್ಟು 17ರಿಂದ ಭಾಗಿಸ್ಬೇಕಾಗುತ್ತೆ. 17 ನಾಲ್ಕಲೆ, 17 ನಾಲ್ಕಲೆ 68, ಹೌದಾ? ನೆಕ್ಸ್ಟು ಇಲ್ಲಿ ಮಾಡಿರೋದೇನಿದೆ ಅದನ್ನು ನೆಕ್ಸ್ಟ್ 17 ಮೂರಲೆ, ನೆಕ್ಸ್ಟ್ 17 ಏಳಲೆ. ಸೊ 437 ಬಂತು. ಈಗ 437 ಯಾವ ಮಗ್ಗಿಯಿಂದ ಭಾಗ ಆಗುತ್ತೆ ಅನ್ನೋದು ನೋಡ್ಕೊಳ್ಳೋಣ. ಇದನ್ನು ನಾನು ರಬ್ ಮಾಡಿಬಿಡ್ತೀನಿ. ಈಗ 437 3ರಿಂದ ಟ್ರೈ ಮಾಡೋಣ. 3 ಒಂದಲೇ 3, 1 ಉಳಿತು. ನೆಕ್ಸ್ಟ್ 3 ಉಳಿಸ್ಕೊಳ್ಳೋಣ. 3 ನಾಲ್ಕಲೆ 12, 1 ಉಳಿತು, 7, 7 ಹೋಗೋದಿಲ್ಲ. ಸೊ ಹಂಗಾಗಿ ಬರೋದಿಲ್ಲ. ಈಗ ಡೈರೆಕ್ಟ್ 7ರಿಂದ ಟ್ರೈ ಮಾಡೋಣ. 437. ಈಗ 7 6ಲೆ 42, 1 ಅಲ್ಲಿ 17 ಆಯಿತು, ಇದು ಹೋಗೋದಿಲ್ಲ. ನೆಕ್ಸ್ಟು 9ರಿಂದ ಟ್ರೈ ಮಾಡೋಣ. 437, 9 5ಲೆ 45, ಅಲ್ಲಿಗೆ 9 9 4ಲೆ 36, 13ರಲ್ಲಿ 6 ಹೋದರೆ 7, ಇದು 0, 7 ಉಳಿತು, ಅಂದರೆ 77 ಆಯಿತು. 77 ಹೋಗೋದೇ ಇಲ್ಲ. ಹೆಂಗೆ? 9 ಏಳಲೆ 63, 9 ಎಂಟಲೆ 72, 1 ಉಳಿತ ಶೇಷ. ಸೊ ಇದು ಬರೋದಿಲ್ಲ. 11ರಿಂದ ಟ್ರೈ ಮಾಡೋಣ. 11ರಿಂದ 11 ಮೂರಲೆ 33, ಹೌದಾ? 0, 10 ಉಳಿತು, 107 ಆಯಿತು. 107 ಸಹ ಹೋಗೋದಿಲ್ಲ. 11 ಹತ್ತಲೆ 110 ಆಗುತ್ತೆ. ಸೊ ಹಂಗಾಗಿ ಇದು ಬರೋದಿಲ್ಲ. ಈಗ ನಾವೇನು ಮಾಡೋಣ, 13ರಿಂದ ಟ್ರೈ ಮಾಡೋಣ. 13 437, 13 ಮೂರಲೆ 39. ನೋಡಿ, 13ರಲ್ಲಿ 9 ಹೋದರೆ 4, ಇಲ್ಲಿ 7, 13 ಮೂರಲೆ 39, ಮತ್ತು 17ರಲ್ಲಿ 9 ಹೋದರೆ 8 ಉಳಿತತೆ, ಶೇಷ 8 ಉಳಿತು. ಸೊ ಹಂಗಾಗಿ ಇದು ಬರೋದಿಲ್ಲ, 15 ಬರೋದಿಲ್ಲ. ಈಗ 17ರಿಂದ ಹೋಗೋಣ. 4 3 7 ನೋಡಿ, 17 ಒಂದಲೇ 17, 17 ಎರಡಲೇ 34. 13ರಲ್ಲಿ 4 ಹೋದರೆ 9, ಇದು 0, ಹೌದಾ? ಇಲ್ಲಿ 7 ಇಳಿಸ್ಕೊಳ್ಳೋಣ. 17ರಿಂದ ಮತ್ತೆ 97 ಹೋಗುತ್ತಾ ನೋಡೋಣ. 17 ಮೂರಲೆ 17 ಒಂದು 17, 17 ಎರಡಲೆ 34, 17 ಮೂರಲೆ 51, 17 ಐದಲೆ 85, 2 1 12 ಉಳಿತದೆ ಶೇಷ. ಸೊ ಹಿಂಗಾಗಿ ಇದು ಬರೋದಿಲ್ಲ. ಈಗ ನಾವು ಡೈರೆಕ್ಟು ಏನು 19ರಿಂದ ಟ್ರೈ ಮಾಡೋಣ. 19ರಿಂದ 437 ನೋಡಿ, 19 ಎರಡಲೆ 38, 19 ಎರಡಲೆ 38. 13ರಲ್ಲಿ 8 ಹೋದರೆ 5 ಬರುತ್ತೆ, ಇಲ್ಲಿ 0, 7ನ್ನು ಕೆಳಗಿಳಿಸ್ಕೊಳ್ಳೋಣ, 57 ಆಯಿತು. 17 19 ಅಂದಲೇ 19, 19 ಎರಡಲೆ 38, 19 ಮೂರಲೆ 57. ನೋಡಿ ಬಂತು, ಭಾಗ ಆಯಿತು. ಸೊ ಅಂದರೆ ಇದು 19ರಿಂದ ಭಾಗ ಆಗತ್ತೆ. 19 ಎಷ್ಟಲೆ 19 ಎರಡಲೆ 38. ಸೊ 43ರಲ್ಲಿ 38 ಹೋದರೆ 5 ಉಳಿಯುತ್ತೆ ಶೇಷ. ಸೊ 57 ಆಯಿತು, ಹೌದಾ? 19 ಮೂರಲೆ 57. ಸೊ ಅಲ್ಲಿಗೆ 23 ಉಳಿಯುತ್ತೆ. ಇದು 23 ಸಹ ಅವಿಭಾಜ್ಯ ಸಂಖ್ಯೆ. ಸೊ ಅಲ್ಲಿಗೆ 7429 is equal to 17 into 19 into 23 ಇದರ ಉತ್ತರ ಆಗಿದೆ.